ಜಯ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷರಾದ ಡಾ.ಬಿ.ಎನ್. ಜಗದೀಶ್ ಅವರ 46ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಹುಬ್ಬಳ್ಳಿಯಲ್ಲಿ ಇಂದು ಅಂಧ ಶಾಲೆ ಮಕ್ಕಳ ಜೊತೆಗೆ ಕೇಕ್ ಕತ್ತರಿಸಿ ಸಿಹಿ ತಿನ್ನಿಸುವುದರ ಮೂಲಕ ವಿಶಿಷ್ಟವಾಗಿ ಹುಟ್ಟುಹಬ್ಬ ಆಚರಿಸಲಾಯಿತು.
ನಮಸ್ಕಾರ ಸ್ನೇಹಿತರೆ, ಇವತ್ತು ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಡಾಕ್ಟರ್ ಬಿ.ಎನ್. ಜಗದೀಶ್ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿರ್ತಕ್ಕಂಥ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಇಷ್ಟು ಖುಷಿ ಅನಿಸ್ತಾ ಇದೆ ಅಂದ್ರೆ ಈ ಮಕ್ಕಳು ನೋಡ್ಬಿಟ್ರೆ ಇಷ್ಟ ದಿನ ಇವ್ರ ಜೊತೆ ನಾವು ಬಂದು ಯಾವ್ದಾರು ಒಂದು ಇಶ್ಯೂದಾಗ ಒಂದು ಇವ್ರ ಜೊತೆ ಜಾಯ್ನ್ ಆಗ್ಬೇಕು ಅನ್ಸತೈತಿ. ಯಾಕಂದ್ರೆ ಇವ್ರ ಮನಸ್ಸು ಒಂಥರ ಹೂ ಇದ್ದಂಗೆ. ಇದೇಗ ಒಂದು ಹುಡುಗಿ ಎದ್ದ ಆ ಟಿಫಿನ್ ಮಾಡೋ ಹೊತ್ನ್ಯಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಲ, ಏನಂತ ಹೇಳಿ, ಇರ್ತಕ್ಕಂಥ ಹುಟ್ಟುಹಬ್ಬದ ಪ್ರಯುಕ್ತ ಯಾರ್ದ ಹುಟ್ಟುಹಬ್ಬ ಐತಲ್ಲ ಅವರಿಗೆ ಆ ದೇವರ ಆರೋಗ್ಯ ಆಯುಷ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಹುಡುಗಿ ಹೇಳಿದ್ದು ಕೇಳಿ ಭಾಳ ಖುಷಿ ಅನಿಸುತ್ತೆ. ಮತ್ತೊಮ್ಮೆ ಅದ ತಂಗಿಯಿಂದ ಎರಡು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಸ್ನೇಹಿತರೆ, ಇಂದು ಜಯ ಕನ್ನಡ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಬಿ.ಎನ್. ಜಗದೀಶ್ ಸರ್ ಇವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಗೆಳೆಯರ ಬಳಗದವರು ಬಂದು ನಮಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಡಾಕ್ಟರ್ ಬಿ.ಎನ್. ಜಗದೀಶ್ ಸರ್ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಅವರಿಗೆ ಆ ದೇವರಾದ ಶ್ರೀ ಸಿದ್ಧಾರೂಢ ಅಜ್ಜನವರು, ಮೂಕಾಂಬಿಕೆ ತಾಯಿ ಒಳ್ಳೆಯ ಆಯುರಾರೋಗ್ಯ ಐಶ್ವರ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಳ್ಳುತ್ತಾ, ಡಾಕ್ಟರ್ ಬಿ.ಎನ್. ಜಗದೀಶ್ ಸರ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಸುದಿನ ನಿಮ್ಮ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿಮ್ಮ ಜನುಮದಿನ. ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರೈ ಅವರಿಗೆ, ರಾಜ್ಯಾಧ್ಯಕ್ಷರಾದ ಬಿ.ಎನ್. ಜಗದೀಶ್ ಅಣ್ಣನವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಿ.ಎನ್. ಜಗದೀಶ್ ಅಣ್ಣನವರಿಗೆ, ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಿ.ಎನ್. ಜಗದೀಶ್ ಅಣ್ಣನವರಿಗೆ.
ದಿವಂಗತ ಎನ್ ಮುತ್ತಪ್ಪ ರೈಯವರ ಕನಸಿನ ಕೂಸಾದ ಜಯ ಕರ್ನಾಟಕ ಸಂಘಟನೆ ರಾಜ್ಯದಾದ್ಯಂತ ಇಂದಿಗೂ ಅವರ ಧ್ಯೇಯ ಹಾಗೂ ಸಂಕಲ್ಪಗಳೊಂದಿಗೆ ಯಶಸ್ವಿಯಾಗಿ ಕಳೆದ 15 ವರ್ಷಗಳಿಂದ ಕರ್ನಾಟಕ ರಾಜ್ಯದಾದ್ಯಂತ ನಾಡು ನುಡಿ ಜಲ ಹಾಗೂ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತಾ ಬಂದಿದೆ. ರೈಯವರ ಅನುಪಸ್ಥಿತಿಯಲ್ಲಿ ಸಂಘಟನೆ ಸಾರಥಿಯಾಗಿರುವ ಕನ್ನಡಾಂಬೆಯ ಹೆಮ್ಮೆಯ ಪುತ್ರ, ಕನ್ನಡದ ಕಟ್ಟಾಳು, ಕರ್ನಾಟಕ ಜನತೆಯ ಕಣ್ಮಣಿ, ದೀನದಲಿತರ ಆಶಾಕಿರಣ ಡಾಕ್ಟರ್ ಬಿಎನ್ ಜಗದೀಶ್ ಅವರು ರಾಜ್ಯಾಧ್ಯಕ್ಷರಾಗಿ ಸಮರ್ಥವಾಗಿ ಮುನ್ನಡೆಸುತ್ತಿದ್ದಾರೆ. ಇಂದು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಹುಬ್ಬಳ್ಳಿಯ ಸಿದ್ದಾರೂಢ ಮಠದಲ್ಲಿ ಡಾಕ್ಟರ್ ಬಿಎನ್ ಜಗದೀಶ್ ಅವರ ಹೆಸರಿನಲ್ಲಿ ಅಭಿಷೇಕದ ಪೂಜೆಯನ್ನ ನೆರವೇರಿಸಿದರು. ಅಷ್ಟೇ ಅಲ್ಲ, ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಹುಬ್ಬಳ್ಳಿಯ ಸಿದ್ದಾರೂಢ ಸ್ವಾಮಿ ಮಠದಲ್ಲಿರುವ ಶ್ರೀ ಆರೂಢ ಅಂಗವಿಕಲರ ಶಿಕ್ಷಣ ಸಂಸ್ಥೆಯಾದ ಅಂಧ ಗಂಡು ಮತ್ತು ಹೆಣ್ಣು ಮಕ್ಕಳ ವಸತಿ ಪೂರ್ವ ಪ್ರಾಥಮಿಕ ಪ್ರೌಢಶಾಲೆ ಅಂಧ ಮಕ್ಕಳ ಜೊತೆಗೆ ಕೇಕ್ ಕತ್ತರಿಸುವ ಮೂಲಕ ವಿಜೃಂಭಣೆಯಿಂದ ಹುಟ್ಟುಹಬ್ಬ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಉಪಹಾರ ಹಾಗೂ ಸಿಹಿ ತಿಂಡಿ ವಿತರಿಸಲಾಯಿತು.
ಸ್ನೇಹಿತರೆ, ಇಂದು ಡಾಕ್ಟರ್ ಬಿ.ಎನ್. ಜಗದೀಶ್ ಸರ್ ಇವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಗೆಳೆಯರ ಬಳಗದವರು ಬಂದ್ಬಿಟ್ಟು ನಮಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಡಾಕ್ಟರ್ ಬಿ.ಎನ್. ಜಗದೀಶ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ತಿಳಿಸುತ್ತಾ, ಅವರಿಗೆ ಆ ದೇವರಾದ ಶ್ರೀ ಸಿದ್ಧಾರೂಢ ಅಜ್ಜನವರು, ಮೂಕಾಂಬಿಕೆ ತಾಯಿ ಒಳ್ಳೆಯ ಆಯುರಾರೋಗ್ಯ ಐಶ್ವರ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಳ್ಳುತ್ತಾ, ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
Join your hands, close your eyes, start the prayer.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಸುಧೀರ್ ಎಂ ಮುಧೋಳ್, ಅಭಿಷೇಕ್ ಇಜಾರಿ, ಚಂದ್ರು ಅಂಗಡಿ, ಸದ್ದಾಂ ನದಾಫ್, ಮಂಜುನಾಥ್ ಬಾರ್ಗೇರ್, ಮಂಜುನಾಥ್ ಸುತ್ತಗಟ್ಟಿ, ಗಿರೀಶ್ ಮೇಲಿನ್ಮನಿ, ಕಾಜಾಸಾಬ್ ಆಸಂ, ರಾಜು ಬಿಳಾರ್, ಸಾಗರ್ ಇಜಾರಿ, ಅಶೋಕ್ ವಾಲ್ಮೀಕಿ, ರವಿ ಕೆಂಗಣ್ಣವರ್, ನಾಗರಾಜ್ ಗೋಸಾವಿ, ಸಮೀರ್, ಶಾಹಿದ್ ನದಾಫ್, ರಾಕೇಶ್ ಗದಗ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.